Dr.Rajkumar kannada ಜನಪ್ರಿಯ ಅಣ್ಣಾವರು ಸಂಗೀತದ ಬಗ್ಗೆ ವಿಶೇಷ ಕಾಳಜಿ ವಹಿಸ್ತಾ ಇದ್ರು. ತಮ್ಮ ಬ್ಯಾನರ್ನ ಚಿತ್ರಗಳಲ್ಲಿ ಬಹುಮುಖ್ಯವಾಗಿ ಹಾಡುಗಳು ಹೇಗಿರಬೇಕು, ಅದರ ಸಂಗೀತ ಹೇಗಿರಬೇಕು ಅನ್ನೋದರ ಬಗ್ಗೆ Dr.Rajkumar ವಿಶೇಷ ಕಾಳಜಿಯನ್ನು ವಹಿಸಿ ಅದನ್ನು ಓಕೆ ಮಾಡ್ತಾ ಇದ್ರು. ಖ್ಯಾತ ಸಂಗೀತ ನಿರ್ದೇಶಕ vmanohar ಅಣ್ಣಾವರ ಈ ಸಂಗೀತ ಜ್ಞಾನದ ಕುರಿತು ಕೆಲವು ಮಾತುಗಳನ್ನು ಇಲ್ಲಿ ಆಡಿದ್ದಾರೆ.
ನನಗೆ ಈ ಅಣ್ಣವ್ರ ಕಂಪ್ನಿಯಿಂದ ಒಂದು ಅವಕಾಶ ಬಂದಾಗ ನಂದೆಲ್ಲ ಏನೋ ಜಗ್ಗೇಶ್ ಅವರ cinema ಮತ್ತು ಸಣ್ಣ ಪುಟ್ಟ ಹೊಸ ಆರ್ಟಿಸ್ಟ್ಗಳ cinema, ಹಾಗೆ shivarajkumar cinema ಅಣ್ಣವ್ರ ಕಂಪ್ನಿಯಿಂದ ಅವಕಾಶ ಬಂದಾಗ ಸ್ವಲ್ಪ ಭಯ ಆಯಿತು ನನಗೆ. ನಾನು ಸ್ವಲ್ಪ ಹಿಂದೇಟು ಹೊಡೆದೆ. ಆವಾಗ ಭರಣವರು ನನಗೆ ಧೈರ್ಯ ಹೇಳಿ, ಬನ್ನಿ ನೀವು ನಾಳೆ ಬನ್ನಿ ಆಫೀಸ್ಗೆ ಅಂತೇಳಿದ್ರು. ಸೊ ಅಣ್ಣ ಅವ್ರ ಮನೆಗೆ ಹೋದ್ವಿ. ಹೋಗಿ ಕತೆ ಎಲ್ಲ ಕೇಳಿದ್ವಿ. ಕತೆ ಎಲ್ಲ ಕೇಳಿ ಆದಮೇಲೆ ಭರಣ ಅವರು ಅವರ ಆಫೀಸ್ ಕರ್ಕೊಂಬಂದರು. ಅಲ್ಲೆಲ್ಲ ಗುರುತಾಕಿದ್ರು. ನಾವು ಗುರುತಾಕಿದ್ವಿ ಎಲ್ಲೆಲ್ಲಿ ಯಾವ್ಯಾವ ಹಾಡು ಅಂತ. ನಾನೊಂದು 12 ಹಾಡಿಗೆ ಗುರುತಾಕಿದೆ. ನನಗೆ ಒಂದು ಇಂಥ ಒಂದು ಒಳ್ಳೆ ಕತೆ ಸಿಕ್ಕಿದಾಗ ಮ್ಯೂಸಿಕಲ್ ಫಿಲ್ಮ್ ಮಾಡೋಣ ಅಂತ. ಭರಣ ಅವರು ಹೇಳಿದ್ರು, ಏನು ನಾವು ನಿಮ್ಮ ಹಾಡೇ ಮಾಡ್ಕೊಂಡಿರ್ಬೇಕಾ, ನಮ್ಮದು ಡೈಲಾಗ್ ವರ್ಷನ್ ಮಾಡೋದು ಬೇಡನ್ರಿ, ಆಗಲ್ಲ, ನಿಮಗೆ 6 ಹಾಡು ಕೊಡ್ತೀನಿ ಅಂತಂದ್ರು. 12ರಿಂದ 6ಕ್ಕೆ ಬಂತು. ಆಮೇಲೆ ಆಯ್ತು ಅಂತ. ಆಮೇಲೆ ಫಸ್ಟ್ ಇಂಟ್ರೊಡಕ್ಷನ್ ಸಾಂಗು ಒಬ್ರಿಗೊಬ್ರು ನೋಡ್ತಾರೆ. ನೋಡಿದಾಗ ಸಾಮಾನ್ಯವಾಗಿ ನೋಡಿದಾಗ ಮನ್ಸಲ್ಲಿ ಏನು ಬರೋದು, ಇವಳು ಯಾರು, ಯಾರು ಇವಳು ಅಂತ, ಅವನಿಗೂ ಅವಳಿಗೂ ಇವನು ಯಾರು ಅಂತ ಬರುತ್ತೆ. ಸೊ ಅದೇ ಲೈನಲ್ಲಿ ನಾನು ಕಂಪೋಸ್ ಮಾಡೋಕ್ಕೆ ಶುರು ಮಾಡಿದೆ. ಇವಳ್ಯಾರ ಮಗಳು ಹಿಂಗವಳಲ್ಲ, ಇವನ್ಯಾರ ಮಗನು ಹಿಂಗವನಲ್ಲ ಅಂತ ಅವ್ರದ್ದು ಆ ಎದುರುಗಡೆ ಅಣ್ಣವ್ರು ಕೂತ್ಕೊಂಡು ಹಿಂಗೆ ಕೂತ್ಕೊಂಡು ಮುಂದುವರಿಸಿ ಚೆನ್ನಾಗಿದೆ ಅಂತಂದ್ರು. ಸಾಮಾನ್ಯವಾಗಿ ಅವ್ರು ನಮಗೆ ಸಮಾಧಾನ ಕೇಳ್ತಾರೆ ಅಂದ್ಕೊಂಡು ಆ ಕಂಪ್ಲೀಟ್ ಮಾಡಿ, ಪಲ್ಲವಿ ಕಂಪ್ಲೀಟ್ ಮಾಡಿ ಶಾಸ್ತ್ರಿಯನ್ನ ಹಾಡಿದ್ರು, ಕ್ಯಾಸೆಟಲ್ಲಿ ರೆಕಾರ್ಡ್ ಮಾಡಿದ್ವಿ. ಇನ್ನೊಂದು ಟ್ಯೂನು ನಾನು ಟ್ರೈ ಮಾಡ್ತಾ ಇದ್ದೆ. ಇದು ಯಾವುದಕ್ಕೆ ಅಂದರೆ, ಅಲ್ಲ ಅದೇ ಸಿಚುವೇಶನ್ಗೆ ಇನ್ನೊಂದು ಟ್ಯೂನು ಬೇಡ, ನಮ್ಮ ಕಂಪನಿಯಲ್ಲಿ ಒಂದು ಇಷ್ಟ ಆದರೆ ಇನ್ನೊಂದು ನಾವು ಕೇಳಲ್ಲ, ಒಂದು ಓಕೆ ಆಗಿ ಅದು ಓಕೆ ಆಗಿದೆ, ತಿರ್ಗಾ ಬೇರೆ ಇನ್ನೊಂದು ಬೇಡ ನಮಗೆ. ಆಗ ನನಗೆ ಆಶ್ಚರ್ಯ ಆಯಿತು. ನಾನು ಅಲ್ಲಿವರೆಗೆ ಇದು ಜನ್ಮ ಜೋಡಿ 30ನೇದ ನನ್ನ cinema, ಅದಕ್ಕೆ ಹಿಂದೆ ಮಾಡಿರೋ ಸಿನಿಮಾಗಳಲ್ಲಿ ಡೈರೆಕ್ಟರ್ಗಳು ಎಷ್ಟು 10, 20, 50, ಒಂದು ಸಿಚುವೇಶನ್ಗೆ ಕನಿಷ್ಠ 10 ಟ್ಯೂನ್ ಮಾಡ್ತೀನಿ ನಾನು. 5 ಸಾಂಗ್ಸ್ಗೆ 50 ಟ್ಯೂನ್ಸ್ ಮಾಡಿ ಕೇಳಿಸ್ತಿದ್ದೆ.
ಜಜ್ಮೆಂಟ್ ಇರ್ತಿರ್ಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ. ಆದರೆ ಇವರು ಎಷ್ಟು, ಇವ್ರ ಜಜ್ಮೆಂಟು ಇದು ಚೆನ್ನಾಗಿದೆ, ಇದು ಇಷ್ಟು, ಇಲ್ಲಿ ಫಿನಿಶಿಂಗ್, ಇಲ್ಲಿ ಲಾಕ್ ಮಾಡಿ ಅಂತ ರಾಜ್ಕುಮಾರ್ ಅವರು.
ರಾಜ್ಕುಮಾರ್ ಅವರು.
ಸೊ ರಾಜ್ಕುಮಾರ್ ಅವರ ಜಜ್ಮೆಂಟ್ ಅವ್ರದ್ದು ಮತ್ತೆ ವರದಪ್ಪ ಅವ್ರ ತಮ್ಮಂದು ಅವ್ರದ್ದು ಅಷ್ಟೇ, ಚೆನ್ನಾಗಿದೆ ಅಲ್ಲಿ ಮುಗೀತು, ಇನ್ನು ನೆಕ್ಸ್ಟ್ ಮುಂದಕ್ಕೆ ಹೋಗೋಣ ಅಂತ. ನಾನು ಹಿಂದೆಲ್ಲ ಎಷ್ಟು ಅನುಭವಿಸಿದ್ದೀನಿ. ಒಂದು ಟ್ಯೂನ್ ಕೊಟ್ಟರೆ ನಮ್ಗೆ ಗೊತ್ತಿರುತ್ತೆ ಈ ಟ್ಯೂನ್ ಚೆನ್ನಾಗಿದೆ ಅಂತ, ಅದು ಇಷ್ಟ ಆಗಿರಲ್ಲ. ಇನ್ನೊಂದು ಟ್ಯೂನು ಅದು ಇಷ್ಟ ಆಗಿರಲ್ಲ. ಈಗ ಮಾಡ್ತಾ ಹೋಗಿ ಕೊನೆಗೆ ನೀವು ಮೊದಲು ಮಾಡಿದ್ರಲ್ಲ ಅದು ಇನ್ನೊಂದ್ಸಲ ಆಡಿ ಮತ್ತೆ ಅದನ್ನ ಇದೇ ಇರಲಿ ಅಂತ.
ಆ ಸಿನಿಮಾದಲ್ಲಿ ಒಂದು ವಿಶಿಷ್ಟ ಹಾಡಿದೆ, ಸಂಭಾಷಣೆಯೇ ಹಾಡಾಗಿರೋದು, janumada jodi.
ಆ ಜನ್ಮ ಜೋಡಿಯಲ್ಲಿ ಅದು ಹೇಗಾಯ್ತು ಅಂದ್ರೆ, ಇಲ್ಲಿ ಶಾಸ್ತ್ರಿ ನಾನು ಡೋಲಕ್ ಶೇಖರ್ ಕೂತಿದ್ವಿ. ಅಲ್ಲೊಂದು ಟೀಪಾಯಲ್ಲಿ ಎಕ್ಸ್ಟ್ರಾ ಸ್ಕ್ರಿಪ್ಟ್ ಬುಕ್ ಇತ್ತು ಜನ್ಮ ಜೋಡಿದ್ದು. ಇನ್ನೊಂದು ಮೂಲೆಯಲ್ಲಿ ಬರ್ಗೂರ್ ಸರು, ನಾಗಾಭರಣ ಸರು, ಅಣ್ಣವರು, ವರದಣ್ಣ ಅವರು ಸಂಭಾಷಣೆ ಬಗ್ಗೆ ಮಾತಾಡ್ತಾ ಇದ್ರು. ಬರ್ಗೂರ್ ಸರು ಸಂಭಾಷಣೆ ಓದ್ತಾ ಇದ್ರು. ನಾನು ಆ ಬುಕ್ ತಗೊಂಡು ಹಿಂಗೆ ಪೇಜ್ ತಿರುಗ್ತಾ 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 ಒಂದು 2 ಪೇಜು ಸಂಭಾಷಣೆ ಬಹಳ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಶಾಸ್ತ್ರಿ ಅಂತ ಹೇಳಿದೆ, ಶಾಸ್ತ್ರಿ ಈ ಎರಡು ಇದು ಬರೀ ಡೈಲಾಗಲ್ಲೇ ಹೋದ್ರೆ ಸುಮ್ಮನೆ ವೇಸ್ಟ್ ಆಗಿದೆ, ಸಾಂಗ್ ಮಾಡ್ಬೋದು ಇದು ಅಂತ. ಅವರು ನೋಡಿದ್ರು. ಅಷ್ಟೊತ್ತಿಗೆ ವರದಪ್ಪ ಅವರು ಹಿಂಗೆ ನೋಡಿದ್ರು, ಏನಾದರೂ ಹೊಳಿತಾ ಅಂತಂದ್ರು. ಏನಿಲ್ಲ ಸರ್, 2 ಪೇಜ್ ಡೈಲಾಗ್ಸ್ ಚೆನ್ನಾಗಿದೆ, ಇದನ್ನು ಹಾಡು ಮಾಡ್ಬೋದು ಅಂತ. ಹೌದಾ, ಹೇಗೆ ಅಂತ. ಒಂದು ಗಂಟೆ ಟೈಮ್ ಕೊಡಿ. ಆಯ್ತು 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 ಮಾಡ್ಕೊಂಡು ಬನ್ನಿ. ಸೊ ನಾನು ಶಾಸ್ತ್ರಿ ಡೋಲಕ್ ಶೇಖರ್ ಅಣ್ಣವ್ರ ಮನೆಯ ಹೊರಗಡೆ ಚಾವಡಿಗೆ ಹೋಗಿ ಅಲ್ಲಿ ನಾನು ಒಂದೊಂದೇ ಸಾಲಿಗೆ ಟ್ಯೂನ್ ಮಾಡ್ತಾ ಬಂದೆ. ಶಾಸ್ತ್ರಿ ಅದನ್ನು ನೋಟ್ಸ್ ಬರ್ಕೊಂಡು ಬರ್ಕೊಂಡು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಬಂದು ಒಳಗೆ ಬಂದು ಹಾಡಿದ್ವಿ. ಇವರು ಶಾಸ್ತ್ರಿ ಹಾಡಿದರು. ಹಾಡಿ ಆದಮೇಲೆ ಎಲ್ಲ ಸೈಲೆಂಟ್ ಆಗ್ಬಿಟ್ರು. ಆವಾಗ ನನಗನ್ನಿಸ್ತು, ಅಯ್ಯೋ ನನಗಿದು ಯಾಕೆ ಬೇಕಿತ್ತು, ಇವ್ರಿಗೆ ಇಷ್ಟ ಆಗಿಲ್ವಾ ಏನಂತ. ಆವಾಗ ಮೆಲ್ಲ ವರದಪ್ಪ ಅವರು ಹೇಳಿದ್ರು, ಹಾಡು ಚೆನ್ನಾಗಿದೆ, ಇದು ನಿರಾಶೆ ಆಗಬೇಡಿ, ಆದರೆ ಸ್ವಲ್ಪ ದೊಡ್ಡದಾಯಿತು, ಅದನ್ನು ಯೋಚನೆ ಮಾಡ್ತಾ ಇದ್ವಿ ನಾವು ಏನು ಮಾಡೋದು ಅಂತ. ಯಾಕಂದ್ರೆ ಒಂದು ಬರೀ ಸಂಭಾಷಣೆ ಗಾಡಿಯಲ್ಲಿ ಹೋಗ್ತಾ ಮಾತಾಡ್ತಾ ಇರೋದು, ಬೇರೆ ಬೇರೆ ಜಾಗ ಶಾರ್ಟ್ ತೆಗಿಯೋಕ್ಕಾಗಲ್ವಲ್ಲ ಅಂತ. ಆಯಿತು, ನಾನು ರೆಕಾರ್ಡ್ ಮಾಡ್ಕೊಡ್ತೀನಿ, ನೀವು ಆಮೇಲೆ ಲೆಂತ್ ಆದರೆ ಕಟ್ ಮಾಡಿ ಅಂತ. ಸೊ ರೆಕಾರ್ಡಿಂಗ್ ಮಾಡಿದ್ವಿ. ರೆಕಾರ್ಡಿಂಗ್ ಮಾಡಿ ಆದಮೇಲೆ ಅದಕ್ಕೆ ಒಂದು ಪೀಠಿಕೆ, ಮಣಿ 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 ಮಣಿಗೊಂದು ದಾರ, ದಾರ ಜೊತೆ ಮಣಿ ಸೇರಿ ಚಂದನೊಂದು ಹಾರ, ನಾನಿ ತಂದಾನ ತಂದನು ತಂದಾನ ತಂದನೋ ತಂದಾನಿ ತಂದನೋ ತಂದಾನನೋ, ಈ ಮಣಿ ಜೊತೆ ಇರೋ ದಾರದ ಹೆಸರೇ ಗೊತ್ತ ಗೊತ್ತ, ಆ ಥರ ಒಂದು ಬರುತ್ತಲ್ಲ ಸಂಭಾಷಣೆ. ಸೊ ಆ ಸಂಭಾಷಣೆ ಹಂಗೆ ಹೋಗ್ತಾ ಇರುತ್ತೆ.
ಆಮೇಲೆ ಶಿವಣ್ಣ ಬಂದರು. ಶಿವಣ್ಣ, ಗೌರಿಶಂಕರ್ ಕ್ಯಾಮ್ರಾಮನ್ ಬಂದು, ವರದಪ್ಪ ಅವರು, "ಓ, ನೋಡಪ್ಪ, ಹಾಡು ಕೇಳು, ಉದ್ದಾಗಿಲ್ವ ಇದು" ಅಂತ. ಅಷ್ಟೊತ್ತಿಗಾಗಲೇ ಅವರು ಕೇಳಿ ಆಗಿತ್ತಲ್ಲ, ಅವರು ಮತ್ತು ಗೌರಿಶಂಕರ್ ಇಬ್ಬರು ಏನೋ ಡಿಸ್ಕಸ್ ಮಾಡ್ತಾ ಇದ್ರು. ಆಮೇಲೆ ಶಿವಣ್ಣ ಹೇಳಿದ್ರು, "ಇಲ್ಲ ಅಪ್ಪಣ್ಣ, ಇದು ಹಾಡು ಪೂರ್ತಿ ಇರಲಿ, ಇದನ್ನು ಯಾವ ಥರ ಪಿಕ್ಚರೈಸ್ ಮಾಡೋದು ಅಂತ ನಾನು ಗೌರಿ ಮಾತಾಡಿ ಆಯಿತು, ಡಿಸ್ಕಸ್ ಮಾಡಿ ಆಯಿತು, ಇರಲಿ ಇದು ಪೂರ್ತಿ ಅಂತ.